ತುಂಬ ಟೈಮಿಂದ ತೆಗಿಲಿಲ್ಲ ಗಾಡಿ, ಹಾಗೆ ರೋಡಿದ ಕೆಲಸ. ಯಾವುದು ಬೈಕ್ ಮಾರ್ರೆ ಅದು?
ಇಪ್ಪತ್ತು ಇಪ್ಪತ್ತಾರದ್ದು ಫಸ್ಟ್ Motorvlog.
ಯಾಕೆ ಆನ್ ಆಗೋದಿಲ್ಲ? ಯಾರಾದರೂ ಗೊತ್ತಿದ್ದವರು ಸಜೆಸ್ಟ್ ಮಾಡಿ.
ಬೆಳಗಿನ ಸಮಯ ಹನ್ನೊಂದು ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಟ್ರೈಪಾಡ್ ಒಂದು ಕಟ್ಟಾಯಿತು ಬೆಳಿಗ್ಗೆ. ಅದಕ್ಕಿಂತ ಮುಂಚೆ ಸಹ ಅಷ್ಟು ಕ್ವಾಲಿಟಿದಲ್ಲ, ಕ್ವಾಲಿಟಿ ಬ್ರ್ಯಾಂಡೆಡ್ ಡಿಜಿಟೆಕ್, ಆದ್ರೂ ಸಹ ಇದಕ್ಕಿಂತ ಸಹ ನೆಕ್ಸ್ಟ್ ಲೆವೆಲ್ ಇದ್ದು ಈಗ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ ಕ್ಯಾಮರಾ ಸೆಂಟರಿಗೆ. ರೈಡಿಂಗ್ ಗೇರ್ಸ್ ನೋಡೋಕೆ ನಿಮ್ಗೆ ಅಂದಾಜಾಗಿರ್ಬೋದು. ತುಂಬಾ ಟೈಮಿನ ನಂತರ Motorvlog ಇವತ್ತು ಮಾಡ್ತಿದ್ದೇನೆ. ನಾನು ಒಬ್ಬನೇ ಹೋಗ್ತಾ ಇದ್ದೇನೆ ಮಂಗಳೂರಿಗೆ, ಚೈನಿ ಬರೋದಿಲ್ಲ. ಮತ್ತೆ ಇಪ್ಪತ್ತು ಇಪ್ಪತ್ತಾರದ್ದು ಫಸ್ಟ್ Motorvlog ಎಲ್ಲ ಸೆಟ್ ಆಗಿದೆ, ಗೋಪುರ ಎಲ್ಲ ಸೆಟ್ ಆಗಿದೆ. ನೋಡ್ಬೇಕು, ತುಂಬಾ ಟೈಮ್ ನಂತರ ಇವತ್ತು Motorvlog ಮಾಡ್ತೇನೆ. ಮಂಗಳೂರು ಹೋಗಿ ಒಂದು ಟ್ರೈಪಾಡ್ ತಗೊಂಡು ಬರೋದು ಅಷ್ಟೇ ಕೆಲಸ, ಹೊರಡ್ತೇನೆ. ಎಸ್,
ತುಂಬ ದಿವಸ ನಂತರ ನಮ್ಮ ಬಿಳಿ ಕುದುರೆಯಲ್ಲಿ ಮಂಗಳೂರಿಗೆ ಹೋಗ್ತಾ ಇದ್ದೇನೆ. ಯಾಕೆ ಆನ್ ಆಗೋದಿಲ್ಲ? ಒಳ್ಳೆದ್ರಲ್ಲಿ ಹೋಗಿ ಒಳ್ಳೆದ್ರಲ್ಲಿ ವಾಪಸ್ ಬರುವ. ಹಿಂದೆದ್ದು ಟೈರ್ಸ್ ಒಂದು ಫ್ಲ್ಯಾಟ್ ಆಗಿದೆ. ನಮ್ಮ ಬಿಳಿ ಕುದುರೆಗೊಂದು ಹೊಸ ಟೈರ್ ಕೂಡ ಬೇಕು. ನೋಡುವ, ಹಾಕಿದರೆ ಎಲ್ಲಿಯಾದರೂ ಸಿಕ್ಕಿದರೆ ನೋಡುವ. ಎಮ್ ಆರ್ ಎಫ್ ಯಾವುದಾದ್ರು ಒಳ್ಳೆ ಟೈರ್ ಇದ್ದರೆ ಯಾರಾದರೂ ಗೊತ್ತಿದ್ದವರು ಸಜೆಸ್ಟ್ ಮಾಡಿ. ನಮ್ಮ ಬಿಳಿ ಕುದುರೆಗೆ ಯಾವ ಬ್ರ್ಯಾಂಡ್, ಯಾವ ಬ್ರ್ಯಾಂಡಿನ ಟೈರ್ ಒಳ್ಳೇದಂತ ಹೇಳಿ. ತುಂಬ ದಿವಸ ನಂತರ Motorvlog, ತುಂಬ ಖುಷಿ ಆಗ್ತದೆ. ಸ್ವಲ್ಪ ಬಿಸಿಲುಂಟು, ಹೊರಟದ್ದು ಸ್ವಲ್ಪ ಲೇಟ್ ಆಯಿತು, ಆದರೂ ತೊಂದರೆ ಇಲ್ಲ. ಪೆಟ್ರೋಲು ಅರ್ಧ ಟ್ಯಾಂಕ್ ಉಂಟು, ಮುಂದೆ ಎಲ್ಲಾದರೂ ನೋಡುವ. ರೋಡಿನ ಕೆಲಸ ಸಮರೋಪಾದಿ ಅಂತ ಹೇಳ್ತಾರೆ ಅದಕ್ಕೆ. ತುಂಬ ಸ್ಪೀಡಾಗಿ ಆಗ್ತಾ ಉಂಟು. ಮಳೆಗಾಲದೊಳಗೆ ಒಳ್ಳೆ ರೋಡ್ ಆಗ್ಬೋದು. ಅದರ ನಂತರ ನೆಕ್ಸ್ಟ್ ಲೆವೆಲಲ್ಲಿ ಮಂಗಳೂರಿಗೆ ಹೋಗಿ ಬರ್ಬೋದು. ಹನ್ನೊಂದು ಕಾಲಾಯಿತು ಗಂಟೆ, ಹನ್ನೆರಡು ಕಾಲು ಹನ್ನೆರಡುವರೆ ಒಳಗೆ ರೀಚ್ ಆಗಬೇಕು. ಬೇರೆ ಏನು ಕೆಲಸ ಇಲ್ಲ ಮಂಗಳೂರಲ್ಲಿ. ನಮ್ಮ ಒಂದು ಕ್ಯಾಮೆರಕ್ಕೆ ಒಂದು ಸ್ಟ್ಯಾಂಡ್ ಅಂತೇಳಿದರೆ ಮಲ್ಟಿ ಆಗಬೇಕು, ನಮ್ಮ ಐಫೋನಿಗೆ ಸಹ ಆಗಬೇಕು, ಕ್ಯಾಮ್ರಕ್ಕೆ ಸಹ ಆಗಬೇಕು. ಇವತ್ತು ಬೆಳಿಗ್ಗೆ ನನ್ನ ಕೈಯಲ್ಲಿ ಕೆಳಗಡೆ ಬಿದ್ದು ಕಟ್ಟಾಯಿತು ಅದು ಗೋಡೇಜಿಂದ ತೆಗೆಯುವಾಗ. ತುಂಬ ದಿವಸದಿಂದ ಒಂದು ಐಪಾಡ್ ಒಂದು ಬೇಕಂತೇಳಿ ಇತ್ತು, ಇವತ್ತು ದಿವಸ ಬಂದಿದೆ ಅದಕ್ಕೆ. ಯಾಕಂತೇಳಿದರೆ ಅದು ನಾವು ಮೇಲೆ ಸೆಟ್ ಮಾಡಿ ಇಡುವಾಗ ತನ್ನಷ್ಟಕ್ಕೆ ಕೆಳಗಡೆ ಬರ್ತಿತ್ತು. ಈಗ ಬೈಕಲ್ಲಿ ಅದು ತೆಕ್ಕೊಂಡು ಬರ್ಬೋದಾ ಅಂತೇಳಿ ಗೊತ್ತಿಲ್ಲ, ಅದು ಮಡಚಿದ್ರೆ ಸಣ್ಣದಾಗ್ತದೆ.
ನೋಡು, ಕ್ಯಾಮರಾ ಸೆಂಟರ್ನ ಭರತ್ರಿಗೆ ಫೋನ್ ಮಾಡಿದ್ದೆ ನಾನು ಬೆಳಿಗ್ಗೆ. ಫೋನ್ ಮಾಡಿ ಹೊರಟೋದು, ಯಾಕಂತ ಹೇಳಿದರೆ ಅಷ್ಟು ದೂರ ಹೋಗಿ ನಮ್ಮ ಐಟಮ್ ಸಿಕ್ಕದಿದ್ದರೆ ತುಂಬ ಕಷ್ಟ ಆಗ್ತದೆ. ಹಳೆಪೇಟೆ ಕೆಲಸ ಎಲ್ಲ ಹೇಗಾಗಿದೆ ನೋಡ್ಬೋದು. ರೋ ರೋಡಿದ ಕೆಲಸ. ಯಾವುದು ಬೈಕ್ ಮಾರ್ರೆ ಅದು? ಪಲ್ಸರ ಅಂತೇಳಿ. ಈ ಸ್ಟೂಡೆಂಟ್ಗಳು ಸೌಂಡೆಲ್ಲ ಆಲ್ಟ್ರೇಷನ್ ಮಾಡಿ ಎಳ್ದು ಹೋಗ್ತಿದ್ದಾರೆ. ಕಾಶಿ ಬೆಟ್ಟಿನ ಚಿತ್ರಣ ಚೇಂಜ್ ಆಗಿದೆ. ಹೇಗಾಗಿದೆ ರೋಡ್ ನೋಡ್ಬೋದು. ಅಲ್ಲಿ ಟ್ಯಾಂಕರಲ್ಲಿ ನೀರು ತಡೆಗೋಡೆಗೆ ಕ್ಯೂರಿಂಗ್ ಮಾಡ್ತಿದ್ದಾರೆ, ನೋಡ್ಬೋದು. ಆ ಸೈಡು ಕಾಂಕ್ರೀಟ್ ಅಂತೇಳಿ. ಸೊ ಫಸ್ಟ್ ಲೇಯರ್ ಕಾಂಕ್ರೀಟ್ ಇರ್ಬೋದು, ಆಮೇಲೆ ಅದರ ಮೇಲೆ ಡಾಮರ್ ಹಾಕ್ಬೋದು. ಆಚೆದು ಸರ್ವಿಸ್ ರೋಡ್ ಅಂತ ಕಾಣ್ತದೆ. ಬೆಳ್ತಂಗಡಿ ತಲುಪಿದ್ದೆ. ಸ್ವಲ್ಪ ಗಾಳಿ ಕಮ್ಮಿ ಆದ ಹಾಗೆ ಅನಿಸ್ತಾ ಉಂಟು. ತುಂಬ ಟೈಮ್ ಆಯಿತು ನಮ್ಮ ಬಿಳಿ ಕುದುರೆ ತೆಗೆಯದೆ. ನೋಡು, ಅಲ್ಲಿ ಬೆಳ್ತಂಗಡಿ ಚರ್ಚ್ ರೋಡಲ್ಲಿ ಒಂದು ಟೈರ್ ಇದ್ದು ಶಾಪ್ ಉಂಟು. ಗಾಳಿ ಸ್ವಲ್ಪ ಹಾಕುವ, ಗಾಳಿ ಕಮ್ಮಿ ಆದಾಗೆ ಉಂಟು. ಫ್ರಂಟಲ್ಲಿ ಏನಿಲ್ವ ಅಂತೇಳಿ. ಟೈರ್ ಕೇರ್, ಗಾಳಿ ಒಂದು ಹಾಕುವ ಅಣ್ಣ. ಗಾಳಿ ತುಂಬ ಟೈಮಿಂದ ತೆಗಿಲಿಲ್ಲ ಗಾಡಿ, ಹಾಗೆ ಕಡಿಮೆ ಆಗಿರ್ಬೋದು. ಫಾಲೋವರ್ಸ್ ನೋಡಿ, ಇಪ್ಪತ್ತೈದು ಇದ್ದದ್ದು ಮೂವತ್ತಾರು ಬೇಕು. ರೈಡಿನೊಂದು ಮಜಾ ಉಂಟಲ್ಲ, ಕಾರಲ್ಲಿ ಸಿಕ್ಕುದಿಲ್ಲ. ಇದರ ಒಂದು ಖುಷಿಯೇ ಬೇರೆ. ಸೂಪರ್ ಆಗ್ತದೆ ಹೋಗಲಿಕ್ಕೆ. ಸ್ವಲ್ಪ ಬಿಸಿಲುಂಟು, ಆದರೆ ಸಹ ತೊಂದರೆ ಇಲ್ಲ. ಬೈಕ್ ರೈಡ್ ಮಾಡಲಿಕ್ಕೆ ಈಗ ಬೆಸ್ಟ್ ಟೈಮ್. ಯಾಕಂತೇಳಿದರೆ ಏಪ್ರಿಲ್ ಮೇಯಲ್ಲಿ ಭಾರಿ ಸೆಕೆ ಆಗ್ತದೆ. ಅದಕ್ಕಿಂತ ಮುಂಚೆ ಒಂದು ಎರಡು ಮೂರು ಲಾಂಗ್ ರೈಡ್ ಪ್ಲ್ಯಾನ್ ಮಾಡಬೇಕೀಗ. ಮಡಂತ್ಯಾರ ಹತ್ತಿರ ಹತ್ತಿರ ಬಂದ್ವಿ. ಕೆಲಸ ಬರದಿಂದ ಸಾಕ್ತಾ ಉಂಟು. ಅಲ್ಲಲ್ಲಿ ಪ್ಯಾಚ್ ವರ್ಕ್, ಇಲ್ಲೆಲ್ಲ ಕಾಂಕ್ರೀಟ್ ರೋಡು. ಯಾಕಂತ ಹೇಳಿದರೆ ನೀರು ಜಾಸ್ತಿ ಇದ್ದ ಕಡೆ ಅಂತೇಳಿದರೆ ಮಳೆಗಾಲದಲ್ಲೆಲ್ಲ ಕೆಲವು ಕಡೆ ನೀರು ಜಾಸ್ತಿ ನಿಲ್ತದೆ, ಅಂಥ ಕಡೆ ಎಲ್ಲ ಕಾಂಕ್ರೀಟ್ ಮಾಡಿದ್ದಾರೆ. ಇದು ಅಲ್ಲಿಂದ ಇಲ್ಲಿವರೆಗೆ ಕಾಂಕ್ರೀಟ್ ಉಂಟು, ಈ ಸೈಡ್ ಡಾಮರ್ ಉಂಟು. ಪುಂಜಾಲ್ಕಟ್ಟೆ ಇನ್ನೂರ ಇಪ್ಪತ್ತು, ಟೂ ಟ್ವೆಂಟಿ.
ಬಿ ಸಿ ರೋಡು ಭಾರಿ ದೊಡ್ಡ ಸರ್ಕಲ್ ಇದೊಂದು. ಮಾತ್ರ ಈಗ ಫ್ಲೈಓವರ್ ಆದದ್ರಿಂದ ಇಲ್ಲೊಂದು ಟ್ರಾಫಿಕ್ ಜಾಮ್ ಆಗೋದಿಲ್ಲ. ಮುಂಚೆ ಬಿ ಸಿ ರೋಡ್ನ ಅವಸ್ಥೆ ಯಾರಿಗೂ ಬೇಡ. ಕೆಲವು ದಿವಸ ಒಂದೇ ದಿವಸ ಫಂಕ್ಷನ್ ಮದುವೆ ಎಲ್ಲ ಜಾಸ್ತಿ ಇದ್ದ ಹೊತ್ತು ಇಲ್ಲಿ ಗಂಟೆ ಕಟ್ಟಲೆ ಬ್ಲಾಕ್ ಆಗ್ತಿತ್ತು. ಈಗ ಫ್ಲೈಓವರ್ ಆದ್ದರಿಂದ ಅದೊಂದು ತಲೆ ಬಿಸಿ ಇಲ್ಲ. ಅಗತ್ಯ ಇರುವವರು ಮಾತ್ರ ಕೆಳಗಡೆ ಪೇಟೆಗೆ ಹೋಗ್ತಾರೆ, ಮಂಗಳೂರು ಹೋಗುವವರು ಸೀದಾ ಹೈವೇಯಲ್ಲಿ ಹೋಗ್ಬೋದು. ಟ್ರಾಫಿಕ್ ಕಮ್ಮಿ ಉಂಟು ಇವತ್ತು. ಇದ್ವಿ ಗರೋಡಿ ಜಾತ್ರೆ, ಫುಲ್ ಸಂತೆ ನೋಡ್ಬೋದು. ಫುಲ್ ರೋಡ್ ಸೈಡೆಲ್ಲ ಸಂತೆ. ಸ್ವಲ್ಪ ಬ್ಲಾಕ್ ಸಹ ಉಂಟು ಇಲ್ಲಿ, ಯಾಕಂತ ಹೇಳಿದರೆ ಇಲ್ಲಿ ಜಾಗ ತುಂಬ ಕಡಿಮೆ. ಗರೋಡಿ ಕೋಟಿ ಚೆನ್ನಯ್ಯ ಜಾತ್ರೆ ರಾತ್ರಿ ಭಾರಿ ಜನ ಸೇರ್ತದೆ. ಫುಲ್ಲು ಟ್ರಾಫಿಕ್ ಜಾಮ್, ಪಂಪ್ವೆಲ್ ಜಾತ್ರೆ ಇದ್ದದ್ರಿಂದ ಟ್ರಾಫಿಕ್ ಜಾಮ್ ಆಗಿದೆ. ಏನೋ ಟ್ಯೂಬ್ಲೈಟ್ ಒಂದು ತಾಗಿದ್ರೆ ಹೊಡೆದು ಹೋಗ್ಬೋದು. ಎಸ್ ಹತ್ರ ಇಲ್ಲಿ ಬೈಕ್ ಪಾರ್ಕ್ ಮಾಡುವ, ರಪ್ಪ ಹೋಗಿ ಒಂದು ಪರ್ಚೇಸ್ ಮಾಡಿ ಬರುವ. ಇವತ್ತು ಭಾರಿ ಟ್ರಾಫಿಕ್ ಉಂಟು ಸಿಟಿ ಒಳಗಡೆ. ಕ್ಯಾಮೆರಾ ಸೆಂಟರ್ ಈ ಬಿಲ್ಡಿಂಗಲ್ಲಿ ಗಿರಿಯಾಸ್ ಇದರ ಲಾಸ್ಟ್ ಹೋಗಬೇಕು. Giriyas building centre, sales and accessories. ನೋಡಿ, ಇದೇ ಕ್ಯಾಮ್ರಾ ಸೆಂಟರ್.
ನೋಡಿ, ಕ್ಯಾಮೆರಾ ಸೆಂಟರ್ ಬಂದಿದ್ದೇವೆ. ಯಾವುದು ತಗೊಳ್ಳೋದು ಕನ್ಫ್ಯೂಸ್ ನಮಗೆ. ಲಾಸ್ಟಿಗೆ ಒಂದು ಒಳ್ಳೆ ಒಂದು ಪ್ರೊಫೆಷನಲ್ ಟ್ರೈಪಾಡ್ ಕೊಟ್ಟರು. ಎಲ್ಲ ಐಟಮ್ ಉಂಟು ನೋಡ್ಬೋದು. ಗೋಪುರ ಬರೋ ಉಂಟಂತೆ, ಡಿ ಜೆ
ಪೂರ S
insta
action cameras, vloggers ಬೋಡುತ್ತಿನ ಮಾತ್ರ.
ಪೂರ ಐಟಮ್ ಉಂಟು. ನಾನು ಬನ್ನಾಗ ತೋಜ ನಿಕ್ಲ ಅಂಗಡಿ ಎಂಚ ಬರೋಡು ಅಂದ್ ಗೋಪುರ ಇತ್ತಂಡಾತ.
ಓಕೆ, thank you.
ಮಂಗಳೂರಿನ ಕ್ಯಾಮರಾ ಸೆಂಟರ್ನ ಭರತ್ ಅವರು ಬೆಸ್ಟ್ ಪ್ರೈಸಲ್ಲಿ ಕೊಟ್ಟರು. ಏನು ಕ್ಯಾಮರಾ ಎಸೆಸರೀಸ್ ಬೇಕಾದರೆ ಲಾಗಿಂಗಿಗೆ ಎಲ್ಲ ಐಟಮ್ ಅವರಲ್ಲಿ ಉಂಟು. ವಿಸಿಟ್ ಕೊಡಿ. ನಮ್ಮ ಗಿರಿಯಾಸ್ ಅಲ್ವಾ, Vishwabhavan, ಹೌದು, ಸಿಟಿ ಸೆಂಟರ್ ಮಾಲ್ ಹತ್ತಿರವೇ, walking distance.
Vishwabhavan Giriyas, near near City Centre Mall. Correct, thank you.
Yes, thank you sir.
Time ಒಂದೂವರೆ ಗಂಟೆ ಆಯಿತು. ಒಳ್ಳೆ ಅಡ್ವೈಸ್ ಕೊಟ್ಟರು, ಯಾಕಂತ ಹೇಳಿದರೆ ಒಳ್ಳೆ ಕ್ವಾಲಿಟಿ ಇದ್ದೇ ತಗೊಳ್ಳಿ ಅಂತೇಳಿ.
ಬೆಸ್ಟ್ ಪ್ರೈಸಲ್ಲಿ ಕೂಡ ಕೊಟ್ಟರು. ಇನ್ನು ಸಿಟಿಯಿಂದ ಹೊರಗಡೆ ಹೋಗಿ ಊಟ ಮಾಡಿ ಎಲ್ಲಿಯಾದ್ರೂ ಒಂದು ಕಡೆ ಊಟ ಮಾಡೋದು ನೋಡುವ ಎಲ್ಲಿ ಆಗ್ತದೆ ಅಲ್ಲಿ. ಮಂಗಳೂರು ಬಂದರೆ ಒಮ್ಮೆ ಸಿಟಿಯಿಂದ ಹೊರಗಡೆ ಹೋದರೆ ಸಾಕಂತ ಆಗ್ತದೆ. ಟ್ರಾಫಿಕ್ ಎಲ್ಲ ಜಾಸ್ತಿ ಇದ್ದರೆ ತುಂಬ ಕಿರಿಕಿರಿ ಆಗ್ತದೆ. ನಾವು ಇಲ್ಲಿ ತಿರುಗಿಸುವ ಸಿಟಿ ಸೆಂಟರ್ ಹಿಂದುಗಡೆಯಿಂದ ಹೋಗ್ಬೋದು ಸೀದಾ. ಸಿಟಿ ಸೆಂಟರ್ ಹಿಂಬದಿಯಿಂದ ನಮ್ಮ ಅಲೆಕ್ಸಾಂಡ್ರಿಯಾ ಫ್ಲ್ಯಾಟ್, ಐವನ್ ಪಿಂಟೋ ಅವ್ರದ್ದು ಫ್ಲ್ಯಾಟ್ ಇದರ ಹಿಂದೆ ಕಾಣ್ತದೆ. ಇದರ ಹಿಂದುಗಡೆ ಈ ಸರ್ತಿ ಅವ್ರದ್ದು ಕ್ರಿಸ್ಮಸ್ ಪಾರ್ಟಿದು ಸುದ್ದಿ ಇಲ್ಲ, ನೋಡಬೇಕು. ಲಾಸ್ಟ್ ಟೈಮ್ ಸಹ ಜನವರಿ ಹತ್ತಕ್ಕೆ ನಮ್ಮನ್ನು ಕರೆದದ್ದು, ಸರ್ತಿ ಸುದ್ದಿ ಇಲ್ಲ. ನೋಡುವ ಏನು ಮಾಡ್ತಾರೆ ಅಂತೇಳಿ. ಎಂಟ್ರಿ ಆಚೆ, ಇದು exit. B C road bus stand ಒಂದು ಊಟ ಮಾಡುವ ಟೈಮ್ ಎರಡು ಗಂಟೆ ಕಳೆಯಿತು. ಸಂಜೆ ಇಲ್ಲಿ ಒಂದು ಕ್ರಿಸ್ಟಮಿ ಕ್ರಿಸ್ಟಿಮ ವೆಜ್ ರೆಸ್ಟೋರೆಂಟ್ ಉಂಟು, ಒಳ್ಳೆಯದಾಗ್ತದೆ ಊಟ, ಹಸಿವೆ ಆಗ್ತದೆ, ಒಂದು ಊಟ ಮಾಡುವ. Krishna pure veg restaurant.
ಒಂಜಿ ವೆಜ್ ಒಣಸ್, ವೆಜ್ ಊಟ ಮಾಡಿ ಹೊರಡುದೀಗ.
ಊಟ ಆಯಿತು. ಅಲ್ಲಿ ತಿಂಡಿ ಒಳ್ಳೆದಿರ್ತದೆ, ಊಟ ಸಾಧಾರಣ. ಮೂರು ಪೂರಿ ಕೊಡ್ತಾರೆ. ಪೂರಿ ತಿನ್ನುವಾಗಲೇ ಫುಲ್ ಆಯಿತು. ಸ್ವಲ್ಪ ರೈಸ್ ಊಟ ಮಾಡಿದೆ, ಮೊಸರು ಹಾಕಿ ಊಟ ಮಾಡಿದೆ, ಮತ್ತು ತೋವೆ ಇತ್ತು. ಅಷ್ಟು ರುಚಿ ಇಲ್ಲ ಗ್ರೇವಿ ಎಲ್ಲ, ತೊಂದರೆ ಇಲ್ಲ. ಮಧ್ಯಾಹ್ನಕ್ಕೊಂದು ಊಟ ಆಯಿತು. ಬೀಚ್ ರೋಡಿಂದ ಹೊರಡ್ತಿದ್ದೇನೆ. ಗಂಟೆ ಎರಡೂವರೆ ಆಯಿತು, ಮೂರುವರೆ ರೀಚ್ ಆಗ್ಬೋದು ಡೈರೆಕ್ಟ್ ಹೋದರೆ. ಇಪ್ಪತ್ತಾಯಿತು, ಹಳೆಪೇಟೆ ತಲುಪಿದೆ. ಬರುವಾಗ ಜಾಸ್ತಿ Motorvlog ಮಾಡಲಿಲ್ಲ, ಯಾಕಂತೇಳಿದರೆ ಶಾನ್ವಿಯನ್ನು ಈಗ ಶಾಲೆಯಿಂದ ಕರ್ಕೊಂಡು ಬರಬೇಕು. ಲೇಟ್ ಆದರೆ Motorvlog ಮಾಡಿದರೆ ಲೇಟ್ ಆಗ್ತದೆ. ಅದಕ್ಕೋಸ್ಕರ ಬರುವಾಗ Motorvlog ಮಾಡಲಿಲ್ಲ, ಸೀದಾ ಬಂದದ್ದೇ. ಕಾಲ್ ಬರ್ತಾ ಇತ್ತು, ಬಹುಶಃ ಶೈನಿದಿರ್ಬೋದು. ಅಂದರೆ ನಾನು ಲೇಟ್ ಆಗ್ತಿದ್ರೆ ಶೈನಿ ಕರ್ಕೊಂಡು ಬರ್ತಾಳೆ.
ಆದರೂ ಊಟ ಮಾಡಿದ ನಂತರ ಸ್ಲೋ ಬಂದರೆ ನಿದ್ರೆ ಬರ್ತದೆ, ಅದಕ್ಕೆ ಎಳೆದು ಬಂದದ್ದೇ. ಇನ್ನು ಸ್ವಲ್ಪ ದಿವಸದಲ್ಲಿ ಹಳೆಪೇಟೆ, ನಮ್ಮ ಉಜಿರೆ ಹಳೆಪೇಟೆ ಕಂಪ್ಲೀಟ್ ಚಿತ್ರಣ ಬದಲಾಗ್ತದೆ. ಎಲ್ಲ ಮುಂಚಿನ ಬಿಲ್ಡಿಂಗ್ ಹೊಡಿತಿದ್ದಾರೆ. ನೂರಾರು ವರ್ಷದಿಂದ ಇದ್ದ ಬಿಲ್ಡಿಂಗ್ ಎಲ್ಲ ಹೋಗ್ತದೆ. ನೋಡುವಾಗ ಬೇಜಾರಾಗ್ತದೆ. ಯಾಕಂತ ಹೇಳಿದರೆ ತುಂಬ ಜನರು ತುಂಬ ವರ್ಷದಿಂದ ಒಂದು ಮನೆ ಹೇಳುವ ಒಂದು ಅಟ್ಯಾಚ್ಮೆಂಟ್ ಇರ್ತದೆ, ನಾನು ಹುಟ್ಟಿದ ಮನೆ ಅಂತೇಳಿ. ಈಗ ಬಿಟ್ಟು ಹೋಗಲಿಕ್ಕೆ ತುಂಬ ಬೇಜಾರಾಗ್ತದೆ. ಫಸ್ಟಿಗೆ ಹೋಗಿ ನೀರು ಕುಡಿಬೇಕು. ವೆಜ್ ಊಟದೊಟ್ಟಿಗೆ ಪಾಯಸ ಇತ್ತು, ಪಾಯಸ ತಿಂದು ಬಾಯಾರಿಕೆ ಆಗ್ತಾ ಉಂಟು. ಉಜಿರೆಗೆ ತಲುಪಿದೆ. ಟೈಮ್ ಮೂರುವರೆಗೆ ಇನ್ನು ಸಹ ಹತ್ತು ನಿಮಿಷ ಉಂಟು.
ಟೈಮ್ ಮೂರುವರೆ ಆಯಿತು, ಮನೆಗೆ ತಲುಪಿದೆ. ನೋಡ್ಬೋದು ಟ್ರೈಪಾಡ್. ಇದು ಪ್ರೊಫೆಷ್ನಲ್ ಅಂತ ಹೇಳಿದರೆ ಸ್ಟುಡಿಯೋದವರು ಯೂಸ್ ಮಾಡೋದು, ಒಳ್ಳೇದುಂಟು. ನಮ್ಮ ಕ್ಯಾಮ್ರಾ ಸಹ ಇಡ್ಬೋದು. ಚೈನಿಗೆ ರೀಲ್ಸ್ ಎಲ್ಲ ಮಾಡಬೇಕಾದ್ರೆ ನೋಡಿ ಇದೊಂದು ಎಕ್ಸ್ಟ್ರಾ ಉಂಟು. ಇದನ್ನು ಸಹ ಫಿಕ್ಸ್ ಮಾಡ್ಬೋದು. ಇದನ್ನು ಫಿಕ್ಸ್ ಮಾಡಿದರೆ ನಮಗೆ ಈ ಐಫೋನ್ ಸಹ ಇದರಲ್ಲಿ ಕನೆಕ್ಟ್ ಮಾಡ್ಬೋದು. ಹೀಗೆ ಫಿಕ್ಸ್ ಮಾಡ್ಬೋದಾ ಅಂತ ಇದನ್ನು ತೆಗಿಯದೆ ಇಲ್ಲ, ತೆಗೆದ್ರೆ ಗಟ್ಟಿ ಆಗ್ತದೆ, ತೆಗೆದೇ ಮಾಡಬೇಕು. ಯಾಕಂದರೆ ಕೆಳಗಿಂದ ಒಂದು ಸ್ಕ್ರೂ ಉಂಟು ತಿರುಗಿಸ್ಲಿಕ್ಕೆ, ಹೀಗೆ ಬರ್ತದೆ. ಇದು ನಮ್ಮ ಕ್ಯಾಮೆರಕ್ಕೆ, ಇದು ಮೊಬೈಲಿಗೆ ಒಳ್ಳೇದುಂಟು. ನಮ್ಮಲ್ಲಿ ಒಂದು ಇತ್ತು, ಅಷ್ಟು ಒಳ್ಳೇದಿರಲಿಲ್ಲ, ಅಂದರೆ ಗಾಳಿಗೆ ಶೇಕ್ ಆಗ್ತಿತ್ತು. ಇದು ಸೂಪರ್ ಉಂಟು. ಇನ್ನು ಒಳ್ಳೊಳ್ಳೆ ಇಂಟರ್ವ್ಯೂ ಎಲ್ಲ ಇದರಲ್ಲೇ ಮಾಡ್ಬೋದು. ಇವತ್ತು ತುಂಬ ಟೈಮ್ ನಂತರ Motorvlog ಮಾಡಿದ್ದು. ಇಪ್ಪತ್ತು ಇಪ್ಪತ್ತಾರು ಹೊಸ ವರ್ಷದ ಹೊಸ ಒಂದು ಪ್ರಾರಂಭ. ಇನ್ನು ತುಂಬಾ ಬೈಕ್ ರೈಡ್ ಎಲ್ಲ ಮಾಡ್ತೇವೆ, Motorvlog ಸಹ ಇನ್ನು ಸ್ಟಾರ್ಟ್ ಮಾಡ್ತೇವೆ. ತುಂಬಾ ಬಿಸಿಲಿಗೆ ಹೋಗಿ ತುಂಬಾ ಟೈಮ್ ಆಯ್ತಲ್ಲ, ತುಂಬಾ ಸ್ವಲ್ಪ ಟೈರ್ಡ್ ಆಯ್ತು ನನಗೆ. ಅಂದ್ರೆ ಬೈಕಲ್ಲಿ ಗೊತ್ತಾಗಲ್ಲ, ನಿಲ್ಲಿಸುವಾಗ ಸ್ವಲ್ಪ ರೈಡಿಂಗ್ ಗೇರ್ಸ್ ಎಲ್ಲ ಸೆಕೆ ಆಗ್ತದೆ. ಆದಷ್ಟು ವಿಡಿಯೋ ನೋಡುವವರು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡದೆ ನೋಡುವವರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.